ದರ್ಶನ್ ವಿರುದ್ಧ ರೌಡಿ ಶೀಟರ್ ಓಪನ್ ಆದ್ರೆ ಏನಾಗುತ್ತೆ? ಪದೇ ಪದೇ ಬೇರೆ ಬೇರೆ ರೀತಿಯ ತಪ್ಪಿನ ಪ್ರಕರಣಗಳು, ಅಪರಾಧ ಪ್ರಕರಣಗಳು, ಸಮಾಜದಲ್ಲಿ ಶಾಂತಿ ಕದಡುವಂತಹ ಪ್ರಕರಣಗಳು ನಡೆಯುತ್ತಿರುವ ಕಾರಣಗಳಿಂದಾಗಿ ಹೆಬಿಚುಯಲ್ ಅಫೆಂಡರ್ ಲಿಸ್ಟ್ನಲ್ಲಿ ದರ್ಶನ್ ಹೆಸರನ್ನ ಸೇರಿಸಿ ರೌಡಿ ಶೀಟರ್ ಓಪನ್ ಮಾಡಬಹುದು ಪೊಲೀಸ್ನವರು. ಈಗಾಗಲೇ ದರ್ಶನ್ ಮೇಲೆ ರೌಡಿ ಶೀಟರ್ ಓಪನ್ ಮಾಡೋಕೆ ಪೊಲೀಸ್ನವರು ಸಿದ್ಧತೆ ಮಾಡ್ಕೊಂಡಿದ್ದಾರೆ ಎನ್ನುವಂತಹ ಮಾಹಿತಿ ಕೇಳಿ ಬರ್ತಾ ಇದೆ. ದರ್ಶನ್ ವಿರುದ್ಧ ಸುಮಾರು 7 ಕೇಸ್ಗಳಿವೆ. ಅವರ ಮನೆಯ ನಾಯಿ ಯಾರಿಗೂ ಕಚ್ಚಿದಂತಹ ವಿಚಾರ, ಹೆಂಡತಿ ಮೇಲೆ ಹಲ್ಲೆ ಮಾಡಿದಂತಹ ವಿಚಾರಕ್ಕೆ, ಜೆಟ್ಲ್ಯಾಗ್ನಲ್ಲಿ ತಡರಾತ್ರಿ ಪಾರ್ಟಿ ಮಾಡಿದ್ದು, ಪಬ್ನಲ್ಲಿ ಸರ್ವರ್ಗೆ ಹೊಡೆದಂತಹ ಪ್ರಕರಣ, ಇವೆಲ್ಲವೂ ಸಹ ಪರಿಗಣಿಸಿ ಇಂತಹ ಪ್ರಕರಣಗಳನ್ನು ಗಣನೆಗೆ ತೆಗೆದುಕೊಂಡು ರೌಡಿ ಶೀಟರ್ ಓಪನ್ ಮಾಡ್ತಾರೆ. ಕೌಟುಂಬಿಕ ಕಲಹಗಳನ್ನು ಹೊರತುಪಡಿಸಿ ಉಳಿದ ಮರ್ಡರ್ಗಳ ಆರೋಪಗಳಿಗೆ ಮಾತ್ರ ರೌಡಿ ಶೀಟರ್ ಓಪನ್ ಮಾಡಲಾಗುತ್ತೆ. ಫ್ಯಾಮಿಲಿ ಜಗಳ ಮಾಡ್ಕೊಂಡಿರೋದನ್ನ ಈ ಥರದನ್ನೆಲ್ಲ ಹೊರತುಪಡಿಸಿ ಬೇರೆ ಬೇರೆ ರೀತಿಯ ಪ್ರಕರಣಗಳು, ಮರ್ಡರ್ಗಳು ಇನ್ನೊಂದು ಮತ್ತೊಂದು ಇರುತ್ತಲ್ಲ, ಅಂತಹ ಕೇಸ್ಗಳಲ್ಲಿ ಆರೋಪಿಗಳ ಮೇಲೆ ರೌಡಿ ಶೀಟರ್ ಓಪನ್ ಮಾಡಲಾಗುತ್ತೆ. ಇದು ಒಂದು ಪಕ್ಕ ದ್ವೇಷದ ಪ್ರತೀಕಾರದ ಮರ್ಡರ್. ಹಾಗಾಗಿ ದರ್ಶನ್ ಅಂಡ್ ಪಟಾಲಂ ಮೇಲೆ ರೌಡಿ ಶೀಟರ್ ಓಪನ್ ಮಾಡೋಕೆ ಪೊಲೀಸ್ನವರು ಸಿದ್ಧತೆ ನಡೆಸಲಾಗ್ತಾ ಇದೆ. ಹಳೆ ಕೇಸ್ಗೆ ಸಂಬಂಧಿಸಿದಂತೆ ಈ ಆರೋಪಿಗಳ ದಾಖಲೆಗಳನ್ನ ಪೊಲೀಸರು ಕಲೆಕ್ಟ್ ಮಾಡ್ತಿದ್ದಾರೆ. ಈಗಾಗಲೇ ಪ್ರೊಫೈಲ್ ಸಹ ಸಿದ್ಧತೆ ಮಾಡಿಕೊಂಡಿದ್ದಾರೆ ಕಾಮಾಕ್ಷಿಪಾಳ್ಯ ಪೊಲೀಸ್ನವರು. ರೌಡಿ ಶೀಟರ್ ಓಪನ್ ಆದ್ರೆ ಏನಾಗ್ಬೋದು? ರೌಡಿ ಶೀಟರ್ ಅಂದ್ರೆ ಏನು? ಸೆಲೆಬ್ರಿಟಿ ಆಗಿರ್ತಕ್ಕಂತಹ ನಟ ದರ್ಶನ್ ರೌಡಿ ಶೀಟರ್ ಎಂಬ ಕಳಂಕವನ್ನ ಹೊತ್ತಿಕೊಳ್ಳಬೇಕಾಗುತ್ತೆ. ಹೆಚ್ಚು ಕಡಿಮೆ ರೌಡಿ ಶೀಟರ್ ಪಟ್ಟಿಯಿಂದ ಆ ಮನುಷ್ಯನನ್ನ ತೆಗೆದರೂ ಸಹ ಆ ಕಳಂಕ ಹೋಗೋದಿಲ್ಲ, ಅದು ಹಾಗೆ ಉಳಿದುಕೊಂಡ್ಬಿಡುತ್ತೆ. ಶಾಂತಿ ಸುವ್ಯವಸ್ಥೆಗೆ ಭಂಗ ತರುವಂತಹ ಆರೋಪದ ಮೇಲೆ ಆಗಾಗ CrPC section 110 ಅಡಿಯಲ್ಲಿ ಪ್ರಕರಣವನ್ನ ದಾಖಲು ಮಾಡಲಾಗುತ್ತೆ. ಚುನಾವಣಾ ಸಮಯದಲ್ಲಿ ಮುನ್ನೆಚ್ಚರಿಕಾ ಕ್ರಮವಾಗಿ ಅರೆಸ್ಟ್ ಕೂಡ ಮಾಡಬಹುದು.
ಮನೆ ಮೇಲೆ ಪೊಲೀಸ್ನವರು ದಾಳಿ ಮಾಡಬಹುದು. ನಮಗೆ ಅನುಮಾನ ಬರ್ತಿದೆ, ನೀನು ಆಲ್ರೆಡಿ ರೌಡಿ ಶೀಟರ್, ಎಲೆಕ್ಷನ್ ನಲ್ಲಿ ದೊಂಬಿ ಹೆಬ್ಬಸ್ತೀಯ, ಗಲಾಟೆ ಹಬ್ಬಸ್ಬಿಡ್ತೀಯ, ಹಾಗಾಗಿ ನೀನ್ ಬಂದು ಒಳಗಡೆ ಕೂತ್ಕೋ ಅಂತಲೂ ಸಹ ಕೂರಿಸಬಹುದು. ಅಡಿ CrPC 110 ಅಡಿಯಲ್ಲಿ ಪ್ರಕರಣಗಳನ್ನ ದಾಖಲಿಸಬಹುದಾಗಿರುತ್ತೆ. ಇದೇ ವೇಳೆ ತಹಸೀಲ್ದಾರ್ ಮುಂದೆ ಹಾಜರಾಗಿ ಬಾಂಡ್ ಸಲ್ಲಿಸಬೇಕು. ಈ ಪರಿಸ್ಥಿತಿ ಕೂಡ ಎದುರಾಗುತ್ತೆ. ಇನ್ನು ಆಗಾಗ ಪೊಲೀಸ್ನವರು ರೌಡಿ ಪರೇಡ್ ಅಂತೇಳಿ ಮಾಡ್ತಿರ್ತಾರೆ. ಎಲ್ಲ ಆ ಏರಿಯಾ ರೌಡಿಗಳೊಂದಿಗೆ ಆ ಪರೇಡ್ನಲ್ಲಿ ಕೈ ಕಟ್ಟಿ ನಿಂತ್ಕೊಳ್ಳುವಂತಹ ಪರಿಸ್ಥಿತಿ ಎದುರಾಗುತ್ತೆ. ಯಾರ ಮೇಲೆ ರೌಡಿ ಶೀಟರ್ ಓಪನ್ ಆಗಿರುತ್ತೋ ಆ ವ್ಯಕ್ತಿ ಏನ್ ವ್ಯವಹಾರ ಮಾಡ್ತಿದ್ದಾರೆ, ಕಟಿಂಗ್ ಯಾಕೆ ಮಾಡಿಸಿಲ್ಲ, ಶೇವಿಂಗ್ ಯಾಕೆ ಮಾಡಿಲ್ಲ ಎನ್ನುವಂತಹ ಎಲ್ಲಾ ವಿಚಾರಗಳ ಸಹ ಇಂತಹ ಸಂದರ್ಭದಲ್ಲಿ ಚರ್ಚೆಗೆ ಬರುತ್ತೆ. ಸೊ ಈ ರೌಡಿ ಶೀಟರ್ ಏನಾದರೂ ದರ್ಶನ್ ಮೇಲೆ ಓಪನ್ ಆದ್ರೆ ಅವರ ಕೆರಿಯರ್ಗೆ ಒಂದು ದೊಡ್ಡ ಬ್ಲ್ಯಾಕ್ ಮಾರ್ಕ್ ಆಗಬಹುದು.